ಓಂ ಗುರುಭ್ಯೋ ನಮಃ. Guru Marga ವಾಹಿನಿ ವೀಕ್ಷಕ ಬಂಧುಗಳಿಗೆ Shivanand Joshi ನಮಸ್ಕಾರಗಳು. ವೀಕ್ಷಕರೇ, ಬಹುದಿವಸದ ನಂತರ ಮತ್ತೆ ವರ್ಷ ಭವಿಷ್ಯವನ್ನು ತೆಗೆದುಕೊಂಡು ಬಂದಿದ್ದೇನೆ. ಈ ವರ್ಷ ದ್ವಾದಶ ರಾಶಿಗಳ ಫಲಾನುಫಲಗಳ ಬಗ್ಗೆ ತಿಳಿಸುವಂಥ ಪ್ರಯತ್ನ. ದ್ವಾದಶ ರಾಶಿಗಳಲ್ಲಿ ಇವತ್ತಿನ ಒಂದು ವಾಣಿ ಅಂದರೆ ರಾಶಿ ಕುಂಭರಾಶಿ ಅಂತಕ್ಕಂಥದ್ದು ಹೇಳ್ತೀವಿ. ಈ ಕುಂಭರಾಶಿಯಲ್ಲಿ ಹುಟ್ಟಿದಂಥವರು ಈ ವರ್ಷದಲ್ಲಿ ಸಾಡೆ ಸಾತಿಯ 5 ವರ್ಷದ ಪೂರ್ಣಾವಧಿಗಳನ್ನು ಮುಗಿಸ್ತಾ ಇದ್ದಾರೆ ಮಾರ್ಚ್ ತಿಂಗಳಿಗೆ. ಆದರೆ 5 ವರ್ಷದ ಪೂರ್ಣಾವಧಿ ಮುಗಿದ ನಂತರ ಅವರಿಗೆ ಇನ್ನೂ 2.5 ವರ್ಷದ ಭಾಗ ಇರುತ್ತೆ. ಇಲ್ಲಿ ಅವರು 25 ವರ್ಷದ ಒಳಗಡೆ ಯಾರಾದರೂ ಇದ್ದರೆ ಕುಂಭರಾಶಿಯವರು ಇನ್ನು ಹೆಚ್ಚಿನ ರೀತಿಯಲ್ಲಿ ಸಾಧನೆಯನ್ನು ಮಾಡೋದಕ್ಕೆ ಹೆಲ್ಪು ಸಹಕಾರ ಮಾಡ್ತಕ್ಕಂಥ ಶನಿ ಅಂತ ಹೇಳ್ಬೋದು. ಅದೇ 50ರಿಂದ 60 ವರ್ಷದ ನಂತರ ಅವ್ರ ವಯಸ್ಸು ಏಜ್ ಇದ್ದರೆ ಈ ಕುಂಭರಾಶಿಯವರಿಗೆ ಅವರಲ್ಲಿ ಸ್ವಲ್ಪ ಅನಾರೋಗ್ಯ ಇತ್ಯಾದಿಗಳನ್ನು ಬಂದರೂ ಸಹ ಅವರು ಯಾವುದೋ ಒಂದು ಕ್ಷೇತ್ರದಲ್ಲಿ ಯಶಸ್ಸನ್ನು ಸಾಧಿಸುವಂಥ ಪ್ರಯತ್ನ ಮಾಡಬಹುದು. ಮತ್ತು ವೃದ್ಧಾಪ್ಯದಲ್ಲಿ ಏನಾದರೂ ಅವರು ಇದ್ದರೆ, ಕನಿಷ್ಠ ವೃದ್ಧಾಪ್ಯ 70-80 ಇದ್ದರೆ ಸ್ವಲ್ಪ ಯಾವುದೋ ಒಂದು ಭಾಗದಲ್ಲಿ ಊನತೆಗಳನ್ನು ಕಾಣುವಂಥದ್ದಾಗುತ್ತೆ, ನ್ಯೂನತೆಗಳನ್ನು ಕಾಣತಕ್ಕಂಥವ್ರಾಗ್ತೀರಾ. ಇದರಿಂದ ಶರೀರದಲ್ಲಿ ವೇದನೆಗಳನ್ನು ಕಾಣ್ತೀರಾ. ಈ ಉಳಿದ 2.5 ವರ್ಷ ಸ್ವಲ್ಪ ದೈಹಿಕವಾದ ತೊಂದರೆ. ಮತ್ತು 25ರ ಒಳಗಡೆ ಅಂದರೆ ಬಾಲತ್ವ ಅಂತ ವಿವಾಹಕ್ಕೂ ಮುಂಚೆ ಹೀಗೆಲ್ಲ ಹುಟ್ಟಿದಂಥವ್ರು ಯಾರಾದರೂ ಅಂದರೆ ವಿವಾಹ ಇನ್ನೂ ಆಗಿಲ್ಲ ಅನ್ನುವಂಥವ್ರು ಇದ್ದರೆ ಅವಿವಾಹಿತರು ಅಂತ ಅವರು ಕೂಡ ಈ ವರ್ಷದಲ್ಲಿ ವಿವಾಹ ಯೋಗ ಅನ್ನುವಂಥದ್ದು ಕಾಣ್ತೀರಾ ಅಂತ ಹೇಳ್ಬೋದು. ಯಾಕಂದರೆ ಈ ಶನೀಶ್ವರನು ಸೆಕೆಂಡ್ ಹೌಸ್ ಎರಡನೇ ಮನೆಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಆಗಿರೋದ್ರಿಂದ ಅದರ ನಂತರ ಈ ಗುರು ಕೂಡ ಪಂಚಮಕ್ಕೆ ಪ್ರವೇಶ ಮಾಡ್ತಾನೆ ಮೇ ತಿಂಗಳಲ್ಲಿ. ಮೇ ತಿಂಗಳು 2025ರ ನಂತರ ಗುರು 5ನೇ ಮನೆಯಲ್ಲಿ ಹೋಗಿರೋದ್ರಿಂದ ಇವರ ಪಾಪ, ಕರ್ಮ, ದ್ವೇಷ, ದೋಷ ಅಥವಾ ಮಾಟ, ತಂತ್ರ ಇವತ್ತಿನವರೆಗೆ ಏನು ಅನುಭವಿಸಿದ್ದಾರೆ ಕಾಣದೇ ಇರತಕ್ಕಂಥ ರೀತಿಯಲ್ಲಿ ಇದೆಲ್ಲದರಿಂದ ಮುಕ್ತರಾಗ್ತಾರೆ ಅಂತ ಹೇಳ್ಬೋದು. ಈ ವರ್ಷ ಇವರಿಗೆ ಧನಾತ್ಮಕ ಬದಲಾವಣೆ, ವಿದ್ಯಾರ್ಥಿಗಳು ಕೂಡ ಒಂದು ವಿಶೇಷ ಕಾನ್ಫಿಡೆನ್ಸ್ ಬರುತ್ತೆ, ಒಂದು ಆತ್ಮವಿಶ್ವಾಸ ನಿರ್ಮಾಣ ಆಗುತ್ತೆ, ನಾವು ಏನಾದರೂ ಸಾಧಿಸಬೇಕು, ವಿದ್ಯೆಯಲ್ಲಿ ಸಕ್ಸಸ್ ಆಗಬೇಕು ಅನ್ನುವಂಥದ್ದು. ಸೆಕೆಂಡು, ಉದ್ಯೋಗ ಮಾಡ್ತಕ್ಕಂಥವರಿಗೆ, ಹೊಸದಾಗಿ ಉದ್ಯೋಗ ಮಾಡ್ತಕ್ಕಂಥವರಿಗೆ ಆ ಉದ್ಯೋಗದಲ್ಲಿ ನಾವು ಏನಾದರೂ ಸಾಧಿಸಬೇಕು ಅನ್ನೋದ್ರ ಜೊತೆಗೆ ಇವರು ಸ್ವಯಂವಾಗಿ ಏನಾದರೂ ಮಾಡಬೇಕು ಅನ್ನೋಂಥ ಉದ್ದೇಶಕ್ಕೆ ಹೊರಡ್ತಾರೆ. ಯಾಕಂದರೆ ಸ್ಥಿರ ರಾಶಿಯಲ್ಲಿರ್ತಕ್ಕಂಥದ್ದು ಸ್ವಯಂವಾಗಿರುತ್ತೆ, ಇವ್ರ ಮನಸ್ಸಲ್ಲಿ ಏನಿರುತ್ತೆ ಅಂತ ಹೇಳ್ಕೊಳ್ಳೋದಿಲ್ಲ, ಆದರೆ ಮಾಡೋಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಇಂಥ ಒಂದು ಪ್ರಯತ್ನದಲ್ಲಿ ಕೂಡ ಸಕ್ಸಸ್ ಆಗ್ತಾರೆ ಕುಂಭರಾಶಿಯವರು. ಮೂರನೇದಾಗಿ ಈ ಪರ್ಯಟನ ಕಾರ್ಯಗಳು ಅಂತ ಹೇಳ್ತೀವಿ, ಅಂದರೆ ಬೇರೆ ರಾಜ್ಯ ಬೇರೆ ದೇಶಕ್ಕೆ ಓಡಾಟ ಮಾಡ್ಕೊಂಡು ಮಾಡ್ತಕ್ಕಂಥ ಕಾರ್ಯಗಳು, ಅರ್ಥಾತ್ ಎಕ್ಸ್ಪೋರ್ಟ್ ಆಗ್ಬೋದು, ಇಂಪೋರ್ಟ್ ಮಾಡತಕ್ಕಂಥ ಬಿಸ್ನೆಸ್ ಆಗ್ಬೋದು. ಅಂದರೆ ನೀವು ಯಾವುದೋ ಒಂದು ದೇಶದಿಂದ ವಸ್ತುವನ್ನು ತರಿಸಿ ಮತ್ತು ಇಲ್ಲಿಂದ ಮತ್ತು ವಸ್ತುಗಳನ್ನು ಬೇರೆಯವರಿಗೆ ಸಾಗಿಸುವಂಥ ಉದ್ದೇಶ ಇರುತ್ತಲ್ಲ, ಇಂಥ ಒಂದು ಕ್ಷೇತ್ರದಲ್ಲಿ ಕೂಡ ಶನೀಶ್ವರನು ಯಶಸ್ವಿ ಫಲಗಳನ್ನು ಕುಂಭರಾಶಿಯವರಿಗೆ ಕೊಡ್ತಾನೆ. ಕುಂಭರಾಶಿಯವರಿಗೆ ಈ ವಾಹನ ಮಾರಾಟದಲ್ಲಿ ಉತ್ತಮವಾದಂಥ ಲಾಭ ಇದೆ.
ಅಥವಾ ಬಿಡಿ ಭಾಗಗಳು ಅಂತ ಹೇಳ್ತೀವಿ, ವಾಹನದ ಬಿಡಿ ಭಾಗಗಳನ್ನು ಸಹ ಮಾರಾಟ ಮಾಡೋದ್ರಿಂದ ಶನೇಶ್ವರನ ಧನಲಾಭವನ್ನು ನಿರ್ಮಾಣ ಮಾಡಿಕೊಡ್ತಾನೆ. ಅದರ ಜೊತೆಗೆ ಈ ಭೂಮಿಗೆ ಸಂಬಂಧಪಟ್ಟಂಥ ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥ ಬಿಸ್ನೆಸ್ ಮಾಡೋರು, ಬ್ಯಾಂಕಿಂಗ್ ಮಾಡ್ತಕ್ಕಂಥವ್ರು, ಫೈನಾನ್ಷಿಯಲ್ ಬಿಸ್ನೆಸ್ ಮಾಡ್ತಕ್ಕಂಥವ್ರು, ಇವರಿಗೂ ಕೂಡ ಗುರು ಮತ್ತು ಶನಿ ಎರಡೂ ಕೂಡ ಧನವನ್ನು ಪ್ರಾಪ್ತಿ ಮಾಡಿಕೊಡ್ತಾರೆ ಅಂತ ಹೇಳ್ಬೋದು. ಇಂಥ ಒಂದು ಕಾರಣದಿಂದ ಎರಡನೇ ಮನೆ ಸ್ವಲ್ಪ ರಾಹು ಇದ್ದಾನೆ. ನಿಮ್ಮ ಕುಟುಂಬದಲ್ಲಿ ಯಾರಿಗಾದರೂ ಅತಿ ಪ್ರಿಯರಿಗೆ ಸ್ವಲ್ಪ ನೋವಾಗ್ಬೋದು ಕುಂಭರಾಶಿಯವರಿಗೆ. ಆಗೇನಾಗುತ್ತೆ, ನೀವು ಅವ್ರಿಗೋಸ್ಕರ ಸುಮ್ಮನೆ ಸಮಯವನ್ನು ಮತ್ತು ನಿಮ್ಮ ಎನರ್ಜಿಯನ್ನು ಹಾಳು ಮಾಡ್ಕೊಳ್ತೀರಾ, ಟೆನ್ಷನ್ ತಗೊಳ್ತೀರಾ. ಇಂಥ ಒಂದು ಸಂದರ್ಭವನ್ನು ತಾವು ಎದುರಿಸಬೇಕಾದ್ರೆ ಪ್ರಿಪೇರ್ ಆಗಬೇಕು, ಮುಂಚಿತವಾಗಿ ಇದನ್ನು ಅರ್ಥ ಮಾಡಿಕೊಂಡು ಬಂದಿದ್ದನ್ನು ನೋಡೋಣ ಅಂತಕ್ಕಂಥ ಧೈರ್ಯ ಪಡ್ಕೋಬೇಕು. ಅದಕ್ಕೆ ಸಂಬಂಧಪಟ್ಟಂಥ ತಯಾರಿಗಳನ್ನು ನೀವು ಮಾಡ್ಕೊಂಡು ಇಟ್ಕೋಬೇಕು. ವೈದ್ಯಕವಾಗಿದ್ದರೂ ಕೂಡ ಅಥವಾ ನಿಮ್ಮ ಭಾವನೆಗಳಿಂದ ಶ್ರದ್ಧೆಯಿಂದ ಕೂಡ ಅದನ್ನು ಪರಿವರ್ತನೆ ಮಾಡ್ಕೋಬೋದು. ಯಾಕಂದರೆ ನಿಮ್ಮಲ್ಲಿರುವಂಥ ಒಂದು ಶಕ್ತಿ, ದೈವಶಕ್ತಿ ಅಂತಕ್ಕಂಥದ್ದೇನಿರುತ್ತೆ ಅದು ಬೆಳೆಸೋದಕ್ಕೆ ಪ್ರಯತ್ನ ಪಡಬೇಕು, ನಷ್ಟ ಮಾಡೋಕ್ಕೆ ಬಿಡಬಾರ್ದು. ಇಂಥ ಸಂದರ್ಭದಲ್ಲಿ ಈ ರಾಹು ಏನು ಮಾಡ್ತಾನೆ ಅಂದರೆ ಡಿಬೇಟ್ ಮಾಡ್ತಾನೆ ಮನಸ್ಸು, ಯಾವ ದೇವರಿಲ್ಲ, ಏನೂ ಇಲ್ಲ, ಈ ಥರದ ಒಂದು ತಾತ್ಸಾರ ಭಾವನೆಯನ್ನು, ಅಂದರೆ ನಾಸ್ತಿಕತ್ವದ ಕಡೆ ತಗೊಂಡು ಹೋಗ್ತಕ್ಕಂಥದ್ದಕ್ಕಿಂತ ಆಸ್ತಿಕತ್ವವನ್ನು ಪಡೆಯೋಕೆ ಬಿಡೋದಿಲ್ಲ. ಇಂಥ ಸಂದರ್ಭವನ್ನು ನೀವು ಆಸ್ತಿಕತೆ ಕಡೆ ತಗೊಂಡು ಹೋಗಿ ನಾಸ್ತಿಕತೆಯಿಂದ ದೂರ ಬನ್ನಿ ಅಂತ ಹೇಳ್ಬೋದು. ಮುಖ್ಯವಾಗಿ ಈ ರಾಶಿಯವರು ಪಿತೃದೇವತೆಗಳನ್ನು ಆರಾಧನೆ ಮಾಡಲೇಬೇಕು ಈ ವರ್ಷ. ಪಿತೃದೇವತೆಗಳು, ಹಿರಿಯರು, ಅಥವಾ ನೀವು ಯಾವುದಾದ್ರೂ ಕಾರ್ಯಗಳನ್ನು ಹಿರಿಯರದು ನಿಲ್ಲಿಸಿದ್ರೆ ಮಾಡಬೇಕು. ಇಂಥ ಕಾರಣಗಳು ಮಾಡೋದ್ರಿಂದ, ಹಿರಿಯರ ಕಾರ್ಯ ಮಾಡೋದ್ರಿಂದ ಪಿತೃದೋಷಗಳಿಂದ ಮುಕ್ತರಾಗ್ತೀರಿ. ನಿಮ್ಮಲ್ಲಿರುವಂಥ ಆ ದೈವ ದೋಷವನ್ನು ಜಾಗೃತಿಗೊಳಿಸೋದಕ್ಕೆ ಪಿತೃಶಾಂತಿ ಅಥವಾ ಪಿತೃಗಳ ಕಾರ್ಯಗಳನ್ನು ನೀವು ಈ ವರ್ಷ ಪೂರ್ಣ ಮಾಡಬೇಕಾಗುತ್ತೆ. ಅದೇ ರೀತಿ ಈ ವರ್ಷದಲ್ಲಿ ಗೌರ್ಮೆಂಟ್, ಸರ್ಕಾರಿ ವಲಯದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಕೂಡ ವಿಶೇಷ ಧನಲಾಭ ಇದೆ. ಉತ್ತಮವಾದಂಥ ಪೊಸಿಷನ್ಗೆ ಹೋಗ್ತೀರಾ ಅಂತ ಹೇಳ್ಬೋದು. ರಿಟೈರ್ಮೆಂಟಕ್ಕೂ ಮುಂಚೆ ಅಂದರೆ ನಿಮಗೆ ಬಡ್ತಿ ಸಿಗುವಂಥ ಯೋಗ ಅಂತ ಹೇಳ್ತೀವಿ. ಇಂಥ ಒಂದು ಯೋಗಗಳು ಬರುತ್ತೆ. ಆಮೇಲೆ ಈ ಮಾರ್ಕೆಟಿಂಗ್ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ, ಅಂದರೆ ಈ ರಿಯಲ್ ಎಸ್ಟೇಟ್ ಬಿಸ್ನೆಸ್ಗಿಂತಲೂ ಸ್ಟಾಕ್ ಮಾರ್ಕೆಟಲ್ಲಿ ಏನು ಕೆಲಸ ಮಾಡುವಂಥವ್ರು ಇರ್ತಾರೆ, ಅಲ್ಲಿ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡುವಂಥವ್ರು ಇರ್ತಾರೆ, ಅಂಥವ್ರಿಗೂ ಕೂಡ ವಿಶೇಷವಾದ ಬದಲಾವಣೆ ಖಂಡಿತ ಆಗುತ್ತೆ. ಮಾಡ್ತೀರಾ, ಆದರೆ ಸ್ವಲ್ಪ ಲಾಂಗ್ ಟರ್ಮ್ನಲ್ಲಿ ಮಾಡಿ ಅಂತ ಹೇಳ್ಬೋದು. ಶಾರ್ಟಲ್ಲಿ ಆಗಲ್ಲ. ಶಾರ್ಟಲ್ಲಿ ನೀವು ಅವತ್ತೇ ತೊಗೊಂಡು ನಿರ್ಧಾರ ಅವತ್ತೇ ತೊಗೊಳ್ಳೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಸ್ವಲ್ಪ ಲಾಂಗ್ ಟರ್ಮಿನಲ್ಲಾಗಿ ಕೆಲಸ ಮಾಡೋದ್ರಿಂದ ಏನಾಗುತ್ತೆ, ಅಲ್ಲಿ ಧನವನ್ನು ನೀವು ಮರಳಿ ಅತಿ ಸಮಯದಲ್ಲಿ ಬೇಗ ಪಡಿತೀರಾ ಅಂತ ಪ್ರಯತ್ನದಿಂದ ಪಡಿತೀರಾ. ಹಾಗಿರೋದ್ರಿಂದ ಈ ವರ್ಷದಲ್ಲಿ ವಿಶೇಷವಾದ ಬದಲಾವಣೆ ಈ ಕುಂಭರಾಶಿಯವರು ಕಾಣ್ತೀರಾ. ಸ್ವಲ್ಪ ಆರೋಗ್ಯದ ಕಡೆ ಗಮನ ಅನ್ನುವಂಥದ್ದು ಹೇಗಿರುತ್ತೆ ಅಂತ ಹೇಳಿದರೆ, ನಿಮಗೆ ಬೇರೆ ಯಾವುದು ಸಂದರ್ಭ ಟೆನ್ಷನ್ ಇರಲ್ಲ. ನಿಮಗೆ ಸಯಾಟಿಕ ನರಗಳಿಗೆ ಸಂಬಂಧಪಟ್ಟಂಥ ದೋಷ ಇರುತ್ತೆ. ಹೆಚ್ಚಿನ ಹೆಚ್ಚು ನರಗಳಿಗೆ ಬಾಧೆಗಳನ್ನು ನಿರ್ಮಾಣ ಮಾಡುತ್ತೆ. ಬೆನ್ನಿನ ಹಿಂಭಾಗದಲ್ಲಿ ಅಂದರೆ ವಾಮಭಾಗ ಅಂತ ಹೇಳ್ತೀವಿ, ವಾಮಭಾಗದಲ್ಲಿ ತೊಂದರೆ ಆಗುತ್ತೆ. ಇದರಿಂದಾಗಿ ಆರೋಗ್ಯದಲ್ಲಿ ವ್ಯತ್ಯಾಸಗಳು, ಅನಿಯಂತ್ರಿತ ಬುದ್ಧಿ ಮತ್ತು ಕಣ್ಣಿಗೆ ಚಕ್ರ ಬರುವಂಥದ್ದು, ಸುಲಭವಾಗಿ ನೀವು ನಡೆದಾಡೋಕೆ ಆಗದೇ ಇರುವಂಥದ್ದು, ಇಂಥ ಒಂದು ಸಂದರ್ಭ ಆಯಾ ವಯಸ್ಸಿಗೆ ಬರುತ್ತೆ, ಆಯಾ ದಶಾಗುಣಗಳಿಗೆ ಬರುತ್ತೆ, ಎಲ್ರಿಗೂ ಬರುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಹಾಗಿರೋದ್ರಿಂದ ಅವರು ದಶಾ ಭುಕ್ತಿ ಇದನ್ನೆಲ್ಲ ನೋಡಿಕೊಂಡಾದ ಮೇಲೆ ಅದಕ್ಕೇನಾದರೂ ಆ ಥರ ಇದ್ದರೆ ಮುಖ್ಯವಾಗಿ ಇದಕ್ಕೆ ಬರುವಂಥ ಶಾಂತಿಗಳನ್ನು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಆರೋಗ್ಯದಲ್ಲಿ ಯಶಸ್ವಿಯನ್ನು ಪಡಿತೀರಿ. ಆದರೆ ಈ ವಯಸ್ಸಿನಲ್ಲಿ ಈ ರಾಶಿಯವರು ವಿವಾಹದ ವಿಷಯದಲ್ಲಿ ಲವ್ ಮ್ಯಾರೇಜ್ ಅನ್ನುವಂಥದ್ದು ಅಂತ ಬಂದರೆ ಖಂಡಿತವಾಗಿ ಲವ್ ಮ್ಯಾರೇಜ್ ಕಡೆ ಗಮನ ಕೊಡಬಹುದು ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ವಿವಾಹ ಯೋಗಕ್ಕೆ ಶುಕ್ರನು ಸಹಕಾರ ಮಾಡ್ತಕ್ಕಂಥವನಾಗ್ತಾನೆ. ಹಾಗಿರೋದ್ರಿಂದ ಇವತ್ತಿನ ದಿವಸ ನೀವು ಯಾವತ್ತು ಅಂದರೆ ಜನವರಿ 1 ತಾರೀಕು ಯಾವತ್ತು ನೀವು ಪ್ರವೇಶ ಮಾಡ್ತಾ ಇದ್ದೀರೋ ಕುಂಭರಾಶಿಯವರು, ಅವತ್ತು ಶುಕ್ರ ಶನಿ ಸಂಯೋಗ ಅನ್ನುವಂಥದ್ದು ಕಾಣ್ತಾ ಇದೆ. ಹಾಗಿರೋದ್ರಿಂದ ವಿದೇಶ ಬೇರೆ ಕುಲ ಸ್ತ್ರೀ ಇರ್ಬೋದು, ಹುಡುಗಿ ಬೇರೆ ಜಾತಿದಿರ್ಬೋದು, ನಿಮ್ಮ ಜಾತಿದಿರ್ಬೋದು, ಪ್ರೀತಿ ಪವಿತ್ರವಾಗಿದ್ದರೆ ಸಾಕು. ಆ ಥರ ನಿಮ್ಮ ಪ್ರೀತಿಯನ್ನು ಕರೆಕ್ಟಾಗಿ ಇಟ್ಟುಕೊಂಡಿದ್ದೀರಿ ಆದರೆ ಖಂಡಿತ ವಿವಾಹವನ್ನು ನೀವು ಮಾಡ್ಕೋಬಹುದು ಅಂತ ನಾನು ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ವರ್ಷ ತಾವು ಮಾಡುವಂಥದ್ದಿಷ್ಟೇ, ಪಿತೃಶಾಂತಿಗಳನ್ನು, ಪಿತೃದೇವತಾ ಕಾರ್ಯಗಳನ್ನು ಬಿಟ್ಟು ಬಿಡದೆ ತಪ್ಪದೆ ನೀವು ಮಾಡಿ ಎಲ್ಲ ರೀತಿಯಿಂದ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಕುಂಭರಾಶಿಯ ಭವಿಷ್ಯವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.